ದೇವಸ್ಥಾನನೇ ಮಾಡಬೇಕು ಅಂತ ನಾನು ಯಾವತ್ತೂ ಒಂದ್ ಕಡೆ ಇಲ್ಲ, ಒಂದು ಸಣ್ಣ ದೇವಸ್ಥಾನ ಒಂದು ಗುಡಿಸಲು ಅಲ್ಲಿ ಕಟ್ಟೆ ಕಟ್ಟಬೇಕು ಅಂತ ಬಂದವನೇ ಈ ಜಾಗಕ್ಕೆ. ಈ ತರ ದೇವಸ್ಥಾನ ಮಾಡಬೇಕು ಅಂತ ಹೇಳಿ ಗುದ್ಲಿ ಪೂಜೆಗೆ ಅವತ್ತಿನ ಕಾಲದಲ್ಲಿ ಹತ್ತು ವರ್ಷದ ಹಿಂದೆನೆ ಅವತ್ತೇ ಒಂದು ಮೂರ್ ಸಾವಿರ ಜನ ಮೂರುವರೆ ಸಾವಿರ ಜನ ಸೇರಿದ್ರು ಬರೀ ಗುದ್ಲಿ ಪೂಜೆಗೆ. ಅವತ್ತಿನ ಜನ ಓ ಏನಪ್ಪಾ ಸಿಕ್ಕಾಪಟ್ಟೆ ಜನ ಇದಾರೆ ಇವ್ರ ಹತ್ರ ಅಂತ ಜನ ಓ ಅಂದ್ರು, ಅಥವಾ ಭಗವಂತ ನಮ್ಗೆ ಇಷ್ಟು ಲೇಟ್ ಮಾಡಿಸಿದ್ಲು vijayakali ಅಮ್ಮನವ್ರು, ಅದ್ ನಮಗ್ ಗೊತ್ತಿಲ್ಲ. ದೈವ ಪ್ರೇರಣೆ ಏನಿರುತ್ತೋ ಅವರಾಗ ಅವ್ರು ವಾರಂಟಿಯಾಗಿ ಭಕ್ತರು ಕೊಟ್ಟಿದ್ದಾರೆ, ಭಕ್ತರು ಮಾಡಿದ್ದಾರೆ. ನಮ್ಮ ಪ್ರಯತ್ನದ ಜೊತೆಗೆ ಭಕ್ತರು ಪ್ರಯತ್ನ ಪಟ್ಟಿರೋದ್ರಿಂದ ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ದೇವಸ್ಥಾನ ಕಟ್ಟೋದಕ್ಕೆ ಸಾಧ್ಯವಾಗಿರುವಂಥದ್ದು.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರ. ಈ ದೇವಸ್ಥಾನ ಇರುವುದು ಸಕ್ಕರೆಯ ನಾಡು ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ k bettahalli ಹಾಗೂ ಹುಲಿಕೆರೆ ಕೊಪ್ಪಲು ಕೆಆರ್ ಪೇಟೆ ಮುಖ್ಯ ರಸ್ತೆಯಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ನೂರ ನಲವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ.
ದೇವಸ್ಥಾನ ಕಟ್ಟಕ್ಕೆ ಹಿಂದೆನೂ ಕೂಡ ಒಂದು ಕತೆ ಇದೆ. ದೇವಸ್ಥಾನನೇ ಮಾಡಬೇಕು ಅಂತ ನಾನು ಯಾವತ್ತೂ ಒಂದ್ ಕಡೆ ಇಲ್ಲ, ಒಂದು ಸಣ್ಣ ದೇವಸ್ಥಾನ ಒಂದು ಗುಡಿಸಲು ಅಲ್ಲಿ ಕಟ್ಟೆ ಕಟ್ಟಬೇಕು ಅಂತ ಬಂದವನೇ ಈ ಜಾಗಕ್ಕೆ. ಆ ಗುಡಿಸಲಲ್ಲಿ ಒಂದು ಸೀಟ್ ಹಾಕಿ ಮಾಡಿದಾಗ ಆ ಜಾಗದಲ್ಲಿ ನಾನು ಮಾಡಬೇಕು ಅಂತ ಪ್ರಯತ್ನ ಪಟ್ಟಾಗೆಲ್ಲ ಒಂದಲ್ಲ ಒಂದು ಅಡೆತಡೆಗಳು. ಅಲ್ಲಿ ಹಿಂದೆ ಇರೋ ಜಾಗ ಬಂದು ಸುಮ್ಮನೆ ಇರಕ್ಕೆ ಅಂತ ಮಾಡಿದ್ದು, ಅಲ್ಲಿ ದೇವ್ರ ತಗ ಒಂದು ಕೂರಿಸುವಂಗಾಯ್ತು. ಈಗ ಅದಾಗ್ತಿದ್ದಂಗೆ ಈ ಥರ ದೇವಸ್ಥಾನ ಮಾಡಬೇಕು ಅಂತ ಹೇಳಿ ಗುದ್ಲಿ ಪೂಜೆಗೆ ಅವತ್ತಿನ ಕಾಲದಲ್ಲಿ ಹತ್ತು ವರ್ಷದ ಹಿಂದೆನೇ ಅವತ್ತೇ ಒಂದು ಮೂರು ಸಾವಿರ ಜನ, ಮೂರುವರೆ ಸಾವಿರ ಜನ ಸೇರಿದ್ರು ಬರೀ ಗುದ್ಲಿ ಪೂಜೆಗೆ. ಅವತ್ತಿನ ಜನ ಓ ಏನಪ್ಪ ಸಿಕ್ಕಾಪಟ್ಟೆ ಜನ ಇದ್ದಾರೆ ಇವ್ರ ಹತ್ರ ಅಂತ ಜನ ಓ ಅಂದ್ರು, ಅಥವಾ ಭಗವಂತ ನಮ್ಗೆ ಇಷ್ಟು ಲೇಟ್ ಮಾಡಿಸಿದ್ಲೋ vijayakali ಅಮ್ಮನವ್ರು ಅದು ನಮಗೆ ಗೊತ್ತಿಲ್ಲ. ಒಟ್ಟ ಗುದ್ಲಿ ಪೂಜೆ ಮಾಡಿ ಹತ್ತು ವರ್ಷ ಆಗಿದೆ. ಅವತ್ತಿನ ಟೈಮಲ್ಲಿ ಗುದ್ಲಿ ಪೂಜೆ ಮಾಡ್ಬೇಕಾದ್ರೆ ಪ್ರಯತ್ನ ಪಟ್ಟಾಗ ನಮ್ಮ ಹತ್ರ ಒಂದು ರೂಪಾಯಿ ದುಡ್ಡೇ ಇರಲಿಲ್ಲ. ನಾನು ಎಲ್ಲೂ ಯಾರನ್ನೂ ಕೇಳಿದ್ದಿಲ್ಲ ಇಲ್ಲಿವರೆಗೂ. ಯಾಕೆಂದರೆ ನೀವು ಕೊಡಿ ನೀವು ಕೊಡಿ ಕೆಲವರು ಹೇಳ್ತಾರೆ. ಒಂದು ಎಲ್ಲ ದೇವಸ್ಥಾನಗಳಲ್ಲಿ ವೋಚರ್ ಇಟ್ಕೊಂಡು ಒಂದು ಪ್ರಿಂಟ್ ಮಾಡಿ ಕಲೆಕ್ಷನ್ ಮಾಡೋದು ಅಥವಾ ಆ ಥರದ ಪದ್ಧತಿ ನಮ್ಮಲ್ಲಿ ಇಲ್ಲ. ಕೆಲವರು ಮಾಡಿದ್ದಾರೆ, ಕೆಲವೊಂದು ಕಡೆ ನಾವು ಕೊಡ್ತೀವಿ ಅನ್ನೋ ಕಡೆನೂ ಕೂಡ ತಗೊಂಡಿಲ್ಲ. ನನಗೆ ಯಾಕೆಂದರೆ ದೈವ ಪ್ರೇರಣೆ ಏನಿರುತ್ತೋ ಅವರಾಗ ಅವರು ವಾರಂಟಿಯಾಗಿ ಭಕ್ತರು ಕೊಟ್ಟಿದ್ದಾರೆ, ಭಕ್ತರು ಮಾಡಿದ್ದಾರೆ. ನಮ್ಮ ಪ್ರಯತ್ನದ ಜೊತೆಗೆ ಭಕ್ತರು ಪ್ರಯತ್ನ ಪಟ್ಟಿರೋದ್ರಿಂದ ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ದೇವಸ್ಥಾನ ಕಟ್ಟೋದಕ್ಕೆ ಸಾಧ್ಯವಾಗಿರುವಂಥದ್ದು. ಮೂರು ದಿನದನು ಕೂಡ ತುಂಬ ವಿಶೇಷ ವಿಭಿನ್ನವಾಗಿ ನಡೆದಿದೆ. ಓ ಮೊನ್ನೆ ಬುಧ ಗುರುವಾರ ಸ್ಟಾರ್ಟ್ ಆಗಿರುವಂಥ ಬುಧವಾರ ಸ್ಟಾರ್ಟ್ ಆಗಿರುವಂಥದ್ದು. ಬುಧವಾರ ವಾಸ್ತುಹೋಮ, ಜಲ ಜಲಶುದ್ಧಿ ಅಂದರೆ ಭೂಮಿ ಶುದ್ಧಿ ಮಾಡಿ, ವಾಸ್ತುಹೋಮ ಮಾಡಿ, ದೃಷ್ಟಿ ಪೂಜೆ ಮಾಡಿ, ಅದಾದ ನಂತರ ಯಾಗಶಾಲೆಯಲ್ಲಿ ಮಂಟಪ ಆರಾಧನೆ ಮಾಡಿಸೋದ್ರ ಜೊತೆಗೆ ದುರ್ಗಾ ಹೋಮ, ದುರ್ಗಾ ಸತತಿ ಮತ್ತು ಚಂಡಿ ಪಾರಾಯಣ, ಚಂಡಿ ಹೋಮ ಮಾಡೋದ್ರ ಜೊತೆಗೆ ಗಂಗಾ ಪೂಜೆ ಮಾಡಿಸಿ ದೇವ್ರನ್ನ ಪ್ರತಿಷ್ಠಾಪನೆ ಮಾಡೋದ್ರ ಜೊತೆಗೆ ವಿಧಿವಿಧಾನಗಳ ಜೊತೆ ಮಾಡಿ ನೂರ ಎಂಟು ಕಳಸದ ನೀರನ್ನ ಗೋಪುರಕ್ಕ ಗೋಪುರದ ರಾಜಗೋಪುರದ ಕಳಸಕ್ಕೆ ನೀರು ಹಾಕ್ಸೋದ್ರ ಜೊತೆಗೆ ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಬಂದು ಮೂರು ದಿನದಿಂದ ಸಾಕಷ್ಟು ಜನ ಕಾದು ನಿಂತು ಈ ನಮ್ಮಠ ನಾವು ಮಾಡಲೇಬೇಕು ಅಂತೇಳಿ ಮೂರು ದಿನದಿಂದಲೂ ಇದ್ದು ಸೇವೆ ಮಾಡಿರುವಂಥ ಭಕ್ತರಿಗೆ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರಿಗೂ ಕೂಡ ನಾವು ಕರೆದಿಲ್ಲ, ನಾವು ಬಂದಿಲ್ಲ ಅನ್ನುವಂಥವ್ರಿಗೆ ಬರೋ ಮಾರ್ಚಿ ಇಪ್ಪತ್ತ್ಮೂರನೇ ತಾರೀಕು ಭಾನುವಾರ ಬೀಳುತ್ತೆ. ಭಾನುವಾರ ಬಂದು ಮಂಡಲ ಪೂಜೆ ಇರುತ್ತೆ. ಯಾಕೆಂದರೆ ಈಗ ಒಂದು ಒಂದೂವರೆ ತಿಂಗಳು ಮುಂಚೆನೇ ಹೇಳ್ತಾ ಇದ್ದೀನಿ, ದಯಮಾಡಿ ಪ್ರತಿಯೊಬ್ಬರೂ ಕೂಡ ಬನ್ನಿ. ಆವತ್ತಿನ ದಿನ ಇವತ್ತು ಹೇಳಲ್ಲ, ಇವಾಗ ಹೇಳ್ಬಾರ್ದು ಚಾನಲ್ಗಳ ಮುಂದೆ ಯಾರು ಬರ್ತಾರೆ ಏನು ಅಂತ. ಹಲವಾರು ಜನ ಸೆಲೆಬ್ರಿಟಿಗಳು ಬರುವಂಥವ್ರು ನಿರೀಕ್ಷೆಯಲ್ಲಿದ್ದಾರೆ. ಆ ನಲವತ್ತೆಂಟನೇ ದಿನಕ್ಕೆ ಕರಿತೀನಿ. ಪ್ರತಿಯೊಬ್ಬರು ಕೂಡ ಈ ಚಾನಲ್ ನೋಡೋ ಭಕ್ತರಿಗೆ ಕೈ ಮುಗಿದು ನಾನು ಕೇಳೋದೇನಪ್ಪ ಅಂದರೆ, ನಿಮ್ಮನ್ನು ಯಾವುದು ನಾನು ಇಲ್ಲಿವರೆಗೂ ಏನೂ ಕೇಳಿಲ್ಲ, ಇವತ್ತು ಹಿಂದೆನೂ ಕೇಳಲ್ಲ, ಮುಂದೆನೂ ಕೇಳಲ್ಲ. ನೀವು ಮಾಡಿದ್ದು ನೀವು ಹತ್ತು ರೂಪಾಯಿ ಕೊಟ್ಟರು ಓಕೆ, ಒಂದು ರೂಪಾಯಿ ಕೊಟ್ಟರು ಓಕೆ, ಒಂದು ಒಂದು ಮೂಟೆ ಅಕ್ಕಿ ತಂದು ಕೊಟ್ಟರು ಓಕೆ, ಪ್ರತಿಯೊಂದಕ್ಕೂ ನೀವು ಕೊಟ್ಟಿದ್ರಲ್ಲಿ ನಾನು ತೃಪ್ತಿ ಪಡ್ತೇನೆ ಹೊರತು ಯಾರೋ ಒಬ್ಬ ಮನುಷ್ಯನ ಮ ಕೊಟ್ಟಿದ್ದನ್ನು ಸಹಿ ಅನ್ಸ್ಕೊಳಕ್ಕೆ ನನಗೆ ಇಷ್ಟಪಡಲ್ಲ. ನಾನು ಯಾರಿಂದ ಓದು ಹೋಗುವಂಥ ವ್ಯಕ್ತಿನೂ ಕೂಡ ಅಲ್ಲ. ಎಲ್ಲರೂ ಬೇಕು, ಎಲ್ಲರೂ ವಿಶ್ವಾಸದಿಂದ ನೋಡಬೇಕು, ಎಲ್ಲರೂ ಇಷ್ಟಪಡಬೇಕು ಅನ್ನೋ ಒಂದು ಮನೋಭಾವ ಇಟ್ಕೊಂಡು ಹೊಡ್ತಿರುವಂಥ ವ್ಯಕ್ತಿ. ಈ ನಲವತ್ತೆಂಟನೇ ದಿನಕ್ಕೆ ಪೂಜೆ ಬಂದು ಇಪ್ಪತ್ತ ಮೂರನೇ ತಾರೀಕಿರುತ್ತೆ, ಮಾರ್ಚ್ ತಿಂಗಳಲ್ಲಿ ಭಾನುವಾರ ಇರುತ್ತೆ. ಪ್ರತಿಯೊಬ್ಬರು ಕೂಡ ಬನ್ನಿ. ತಾಯಿ ಜಗನ್ಮಾತೆ ನಿಮ್ಮ ಆಶೀರ್ವಾದ ನಿಮ್ಮ ಮೇಲೆ ಎಲ್ಲರ ಮೇಲೂ ಇರಲಿ. ಆ ತಾಯಿ ಜಗನ್ಮಾತೆ ದರ್ಶನ ಮಾಡಿರುವಂಥವ್ರಿಗೆ ಮತ್ತು ದರ್ಶನ ಮಾಡಿದವರಿಗೆ, ಚಾನಲ್ ನೋಡುವಂಥವ್ರಿಗೆ ನಿಮಗೆ ಕೇಳೋದೇನೆಂದರೆ, ದರ್ಶನನ ಚಾನಲ್ ಕೂಡ ನೋಡಿ ತಾಯಿಗೆ ಒಂದು ಸಂಕಲ್ಪ ಮಾಡಿ, ಖಂಡಿತ ಇಲ್ಲಿಗೆ ಬರಬೇಕು ಅಥವಾ ಇಲ್ಲಿಂದಲೇ ಏನೋ ಹರಕೆ ಕಟ್ಟಬೇಕು ಅಂತ ಇಲ್ಲ. ನಿಮ್ಮ ಮನಸಾ ಇಚ್ಛ ನೀವು ಕೂತ ಜಾಗದಲ್ಲೇ ಪ್ರೇಯರ್ ಮಾಡಿ ಒಂದು ಹನ್ನೊಂದು ರೂಪಾಯಿ ಹರಕೆ ಕಾಸು ಕಟ್ಟಿ ನೋಡಿ, ನಿಮ್ಗೆ ಖಂಡಿತ ಫಲ ಸಿಗುತ್ತೆ. ಖಂಡಿತ ಸಾಕಷ್ಟು ಜನಕ್ಕೆ ಅನುಕೂಲ ಆಗಿರುವಂಥ ಉದಾಹರಣೆಗಳು ಸಾಕಷ್ಟಿದ್ದಾವೆ. ಇವತ್ತು ಓಪನ್ ಮಾಡಿದ ದಿವಸ ಬಂದು ರೋಹಿಣಿ ನಕ್ಷತ್ರ ಏಳನೇ ತಾರೀಕಿದೆ. ಮತ್ತು ಎರಡನೇ ತಿಂಗಳು ಏಳನೇ ತಾರೀಕಲ್ಲಿ ರೋಹಿಣಿ ನಕ್ಷತ್ರ ಇರೋದ್ರಿಂದ ನಕ್ಷತ್ರ ಬಂದು ವಿಜಯಕಾಳಿ ಅಮ್ಮನವ್ರಿಗೆ ಮಹಾನಕ್ಷತ್ರ. ಯಾವುದೇ ಒಂದು ಕ್ಷೇತ್ರ ಅಭಿವೃದ್ಧಿ ಆಗಬೇಕು ಅಥವಾ ಪ್ರಬುದ್ಧಾನಕ್ಕೆ ಬರಬೇಕು ಅಂದರೆ ನಕ್ಷ ನಕ್ಷತ್ರಗಳು ಕೂಡ ಇಂಪಾರ್ಟೆಂಟ್ ಆಗ್ತವೆ. ಆ ನಕ್ಷತ್ರ ಇರೋದ್ರಿಂದನೇ ಒಂದಲ್ಲ ಐದು ಕಡೆ ವಿಚಾರಣೆ ಮಾಡೋದ್ರ ಜೊತೆಗೆ ಅಮ್ಮನವ್ರನ್ನೂ ಕೂಡ ಹೂ ಪ್ರಸಾದ ಕೇಳಿದಾಗ ಇವತ್ತಿನ ದಿನನೇ ಮಾಡಬೇಕು ಅಂತ ಡೇಟು ಕೂಡ ನಾನು ಆವಾಗಲೇ ಮೊದಲೇ ಹೇಳ್ದಂಗೆ ಇಪ್ಪತ್ತು ದಿನದಲ್ಲಿ ಈ ಮಟ್ಟಕ್ಕೆ ಕಾರ್ಯಕ್ರಮ ಬರುತ್ತೆ ಅಂತ ನಾನು ಕನಸಲ್ಲೂ ಕೂಡ ಯೋಚನೆ ಮಾಡಿರಲಿಲ್ಲ. ಯಾಕೆಂದರೆ ಅದು ಭಗವತಿ ಇಚ್ಛೆ, ಭಕ್ತರ ಪ್ರೇರಣೆ, ಆ ತಾಯಿ ಪ್ರೇರಣೆ, ಭಕ್ತರು ನಿಂತು ಸಹಕಾರ ಮಾಡೋದಕ್ಕೆ ಇಪ್ಪತ್ತು ದಿನದಲ್ಲಿ ಇಷ್ಟು ಕೆಲಸ ಮಾಡೋಕ್ಕೆ ಸಾಧ್ಯ ಆಗೈತೆ. ಇನ್ನು ಮುಂದೆನೂ ಕೂಡ ನನಗೇನು ಈಗ ನಾನೇನೋ ಮಾಡಿದ್ದೀನಿ ಅನ್ನೋ ತೃಪ್ತಿ ಇಲ್ಲ, ಇನ್ನೂ ಕೂಡ ಕೆಲಸ ಇದ್ದಾವೆ, ಇನ್ನೂ ಕೂಡ ಮಾಡುವಂಥ ಕಾರ್ಯಕ್ರಮಗಳು ಇನ್ನೂ ಸಾಕಷ್ಟಿದ್ದಾವೆ. ಆ ಎಲ್ರಿಗೂ ಒಳ್ಳೆಯದಾಗಲಿ. ಆ ತಾಯಿ ಜಗನ್ಮಾತೆ ಆಶೀರ್ವಾದ ನಿಮ್ಮೆಲ್ರಿಗೂ ಸಿಗಲಿ. ಸರ್, ನಮಗೆ ಇವತ್ತು ಗುರುಗಳು ಕೆಲವರು ಅದೇ ಹೇಳ್ದಂಗೆ ಕೆಲವರು ಸೆಲೆಬ್ರಿಟಿಗಳು ಅಥವಾ ಮಿನಿಸ್ಟ್ರು ಇವರೆಲ್ಲ ಬಂದು ಹೋಗಿರೋದ್ರಿಂದ ನನಗೆ ತುಂಬ ಖುಷಿ, ಹೆಮ್ಮೆ ಅನಿಸಿದೆ. ಯಾಕೆಂದರೆ ನಾನೊಬ್ಬ ಸಣ್ಣ ವ್ಯಕ್ತಿ, ನಾನು ಯಾರೂ ಗೊತ್ತಿಲ್ಲ ಅಥವಾ ನಾನು ಯಾರ ಬಗ್ಗೆನೂ ಕೂಡ ನಾನು ಯಾರ ಬಗ್ಗೆನೂ ಮಾತಾಡುವಷ್ಟು ದೊಡ್ಡವನಲ್ಲ ನಾನು. ಯಾಕೆಂದರೆ ಅವ್ರು ಬಂದಿದ್ದು, ಅವ್ರ ಕಾಲ್ನಡಿಗೆ ಅವ್ರ ಪಾದ ಮುಟ್ಟಿದ್ದು ನನಗೂ ಕೂಡ ಒಂದು ಹೆಮ್ಮೆ ವಿಚಾರ. ಯಾಕೆಂದರೆ ಒಬ್ಬ ಗುರು ಯಾವುದೇ ಒಂದು ಕಾರಣಕ್ಕೂ ಸುಮ್ಮ ಸುಮ್ಮನೆ ಏನೋ ಕರೆದವ್ರಿಗೆಲ್ಲ ಹೋಗ್ತಾರೆ ಅನ್ನೋದೆಲ್ಲ ಸುಳ್ಳು. ಯಾಕೆಂದರೆ ಯಾವುದೇ ವ್ಯಕ್ತಿಗಾದರೂ ಕೂಡ ಒಬ್ಬ ಗುರು ಆಶೀರ್ವಾದ ಇರಲೇಬೇಕಲ್ಲ. ಆ ಗುರು ಆಶೀರ್ವಾದ ಸಿಕ್ತಾಗ ಇನ್ನೆಚ್ಚು ಬಲ ಸಿಕ್ತಂಗೆ ಆಗ್ತತೆ, ಅಂದರೆ ಹುಮ್ಮಸ್ಸು ಹೆಚ್ಚಾಗ್ತತೆ. ಹೇ ನಾ ಎಲ್ಲೋ ನಮ್ಮ ಕಡೆ ಒಂದು ಕಡೆ ಇದ್ದಾರೆ ಅನ್ನೋ ಒಂದು ಧೈರ್ಯ ಇನ್ನೂ ಹೆಚ್ಚಾಗ್ತದೆ. ಪ್ರೇರಣೆ ಅನ್ನೋದು ಭಗವತಿ ಪ್ರೇರಣೆ, ನಮ್ಮದ್ದು ನಮ್ಮ ನಮ್ಮಿಂದ ಏನೂ ಇಲ್ಲ, ಎಲ್ಲ ಅವಳಿಚ್ಛೆ. ಕೆಲವರು ಹೇಳ್ತಾರೆ, ಏ ಒಂದು ಕಿಲೋಮೀಟ್ರ್ ನಡೆಯೋಕ್ಕಾಗಲ್ಲ, ಒಂದು ಕಿಲೋಮೀಟ್ರ್ ಆಗಲ್ಲ, ಎರಡು ಕಿಲೋಮೀಟ್ರ್ ಆಗಲ್ಲ ಅಂತೇಳಿ. ಅವಳು ಏನು ದಾರಿ ತೋರಿಸೋಳೋ ಆ ದಾರಿ ಮಾರ್ಗ ಹೋಗಿದೆ ಹೊರತು ಅದರಿಂದ ನನ್ನಿಂದೇನು ಇಲ್ಲ. ಆ ಜಗನ್ಮಾತೆ ಪವಾಡ ಅಂತ ಅನ್ಕೊಬೇಕು ನಾವು.
ಆಲ್ರೆಡಿ ಮೂಲಸ್ಥಾನದಲ್ಲಿರುವಂಥದ್ದು ಪೂರ್ವ ದಿಕ್ಕೇ ಇದೆ. ಈಗ ಉತ್ತರ ದಿಕ್ಕಿ ಅಂದರೆ ಉತ್ತರ ದಿಕ್ಕೆ ಧನ ದಿಕ್ಕು ಅಂತ ಹೇಳ್ತೀವಿ. ಪೂರ್ವಕ್ಕೆ ಮತ್ತು ಪಶ್ಚಿಮಕ್ಕೆ ಅಥವಾ ದಕ್ಷಿಣಕ್ಕೆ ಕೂರಿಸಿರುವಂಥದ್ದು ಕಾಳಿ ಇರ್ತವೆ. ಆದರೆ ನಮ್ಮಲ್ಲಿ ವಿಜಯಕಾಳಿ ಅಮ್ಮನವರು ಸ್ವತಃ ಅವರೇ ಇಚ್ಛೆ ಪಟ್ಟು ಭಕ್ತರಿಗೆ ಬರುವಂಥ ಬೇಡಿಕೆಗಳನ್ನ ಈಡೇರಿಸಬೇಕು. ಅಥವಾ ಕೆಲವರಿಗೆ ಎಲ್ರಿಗೂ ಹಣಕಾಸಿನ ಸಮಸ್ಯೆ ಇರುತ್ತೆ, ಕೆಲವರಿಗೆ ದುಡ್ಡು ಕೊಟ್ಟರೆ ಬರ್ತಿಲ್ಲ, ಎಲ್ಲರಿಗೂ ಮೇಯ್ನ್ ಹಣ ಹಣ ನಾವು ಬಿಸ್ನೆಸ್ ಮಾಡ್ತೀವಿ, ದುಡ್ಡು ನಿಲ್ತಿಲ್ಲ. ಈ ಥರ ಒಂದು ಕಾರಣಕ್ಕೆ ಈ ಕ್ಷೇತ್ರ ಬಂದು ಒಂದು ಸಂಜೀವಿನಿ ಕಡ್ಡಿ ರೀತಿ ಆಗತ್ತೆ ಮುಂದೆ, ಆ ರೀತಿ ಪವಾಡಗಳು ನಡೆಸ್ತಾಳೆ ನಮ್ಮಮ್ಮ ಅಂತ ಅನ್ನೋ ಒಂದು ಒಂದು ಭರವಸೆ ಇಟ್ಕೊಂಡಿದ್ದೀವಿ. ಯಾಕೆಂದರೆ ಸ್ವತಃ ವಿಜಯಕಾಳಿ ಅಮ್ಮನವರೇ ಕನಸಿನ ಮುಖೇನ ಹೇಳೋದ್ರ ಜೊತೆಗೆ ಉತ್ತರಕ್ಕೇನೆ ಬಾಗಿಲಿರಬೇಕು, ಉತ್ತರ ಮುಖವಾಗಿ ಉತ್ತರ ಮುಖವಾಗೇ ಕೂರ್ಬೇಕು, ನಾನು ಕೂರಿಸ್ಬೇಕು ಅಂತೇಳಿ ಕೇಳ್ಕೊಂಡಿರೋದ್ರಿಂದ ಆ ತಾಯಿ ಜಗನ್ಮಾತೆ ಏನು ಕೇಳ್ಕೊಂಡಿದ್ಲು ಅದೇ ರೀತಿ ನಾವು ಉತ್ತರ ಮುಖವಾಗೇ ಉತ್ತರ ಮುಖವಾಗೇ ಕೂರಿಸಿ ಅಮ್ಮನವ್ರನ್ನ ಬಾಗಿಲನ್ನು ಕೂಡ ಉತ್ತರಕ್ಕೆ ಮಾಡೋದ್ರ ಜೊತೆಗೆ ತಾಯಿ ಜಗನ್ಮಾತೆ ಅವಳು ಏನು ಕೇಳಿದ್ಲು ಅದೇ ರೀತಿ ಮಾಡಿದ್ದೀವಿ. ಅಲಂಕಾರನೂ ಕೂಡ ಅದೇ ರೀತಿ ಕಾಣ್ತಿದೆ. ತುಂಬ ವಿಭಿನ್ನವಾಗಿ ವಿಶೇಷವಾಗಿ ಅಲಂಕಾರ ಮೊದಲನೇ ದಿನನೇ ಈ ಮಟ್ಟಕ್ಕೆ ಅಲಂಕಾರ ಆಗೈತೆ ಅಂದರೆ ಮುಂದೊಂದು ದಿನ ಯಾವ ರೀತಿ ಅಲಂಕಾರ ಮಾಡಿಸ್ಕೊಂತಾಳೆ ಅಂತ ನಾವು ಕೂಡ ಕಾದು ನೋಡಬೇಕು. ಎಲ್ಲ ಕ್ಷೇತ್ರಕ್ಕಿಂತ ನಮ್ಮಲ್ಲಿ ತುಂಬ ವಿಭಿನ್ನ ವಿಶೇಷತೆ. ಕಾರಣ ಏನಂದರೆ ಅಗ್ನಿಮೂಲೆಯಲ್ಲಿ ಔದುಂಬರ ವೃಕ್ಷ ಇದೆ, ಉತ್ತರ ಮುಖಕ್ಕೆ ಈಶಾನ್ಯದಲ್ಲಿ ಬಿಲ್ಪತ್ರೆ ಮರ ಇದೆ. ಬಿಲ್ಪತ್ರೆ ಮರ ಬಂದು ಶಿವನ ಮುಖೇನ ಶಿವನ ಸಂಬಂಧಪಟ್ಟಿದ್ದು. ಕೆಲವರಿಗೆ ಆಶೀರ್ವಾದ ಸಿಗ್ತಿಲ್ಲ, ಕೆಲವರಿಗೆ ಮಂಗಳಕಾರದಲ್ಲಿ ದೋಷ ಇದೆ. ಸಾಕಷ್ಟು ಜನ ಈಗ ತೀರ್ಥಸ್ನಾನ ಮಾಡಿದ ತಕ್ಷಣ ಬಿಲ್ಪತ್ರೆ ಮರ ಸುತ್ತುವಂಥದ್ದು ಇರುತ್ತೆ. ಕೆಲವರಿಗೆ ಈಗ ಔದುಂಬರ ವೃಕ್ಷ ಬಂದು ಅದನ್ನು ನಾವೇನು ನೆಟ್ಟಿರೋದಲ್ಲ, ಬಿಲ್ಪತ್ರೆನೂ ಕೂಡ ನಾನೇನು ನೆಟ್ಟಿಲ್ಲ. ಒಬ್ಬ ಸಾಧು ಸಂತರು ಇರೋ ಹೋಗಿರೋ ಮಠ, ಆ ಸಾಧು ಇದ್ದಾಗ ಈ ಜಾಗದಲ್ಲಿ ಹೇಳಿರುವಂಥ ಮಾತುಗಳು ಇವತ್ತು ಕೆಲವರು ಹೇಳ್ತಿದ್ರು. ಇವತ್ತು ಕೂಡ ದೇವಸ್ಥಾನ ಓಪನ್ ಆಗ್ತದೆ, ಓಪನ್ ಆದಾಗ ಹೇಳ್ತಾರೆ ಇವತ್ತು, ಹೇ ಇಷ್ಟು ಜನ ಇಷ್ಟು ಜನ ಸಂಖ್ಯೆಯಲ್ಲಿ ಬಂದಿದ್ದಾರೆ, ಆದರೆ ಈ ಮಟ್ಟಕ್ಕೆ ಆಗತ್ತೆ ದೇವಸ್ಥಾನ ಅಂತ ನಾವು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಇದೊಂದು ಖಾಲಿ ಜಾಗ, ಒಂದು ಗಿಡ ಮರಗಳು ಇದ್ದು ಇರು ಇದ್ದಿದ್ದ ಜಾಗದಲ್ಲಿ ಇವತ್ತು ಈ ಮಟ್ಟಕ್ಕೆ ಪ್ರಬುದ್ಧಾನಕ್ಕೆ ಬಂದಿದ್ದಾಳೆ ಅಂದರೆ ಅದು ಒಂದು ಪ್ರೇರಣೆ. ಯಾಕೆಂದರೆ ಶಿವನ ಬಿಲ್ ಶಿವನಿಗೆ ಸಂಬಂಧಪಟ್ಟಿದ್ದು ಬಿಲ್ಪತ್ರೆ ಮರ, ಔದುಂಬರ ವೃಕ್ಷ, ಅಗ್ನಿಮೂಲೆಯಲ್ಲಿ ಔದುಂಬರ ವೃಕ್ಷ ಇದೆ. ಈಶಾನ್ಯದಲ್ಲಿ ಈಶಾನ್ಯದಲ್ಲಿ ಉತ್ತರ ಮುಖ ಉತ್ತರ ದಿಕ್ಕಲ್ಲಿ ಬಿಲ್ಪತ್ರೆ ಇರೋದ್ರಿಂದ ತುಂಬ ವಿಭಿನ್ನ ವಿಶೇಷತೆ.
ಕವಡೆ ಶಾಸ್ತ್ರ ಕೆಲವರು ಈಗೇನೋ ನಾನು ಕಲ್ತಿದ್ದೀನಿ ಅಥವಾ ಏನೋ ಮಾಡಿದ್ದೀನಿ, ನನ್ನ ಏ ನನ್ನ ನನ್ನ ಶಿಷ್ಯ ನನ್ನ ಗುರು ಅಂತ ಇವಾಗ ಸಾಕಷ್ಟು ಜನ ಸುಮ್ಮನೆ ಹೇಳ್ತಿರ್ತಾರೆ. ನಾನು ಎಲ್ಲರೂ ಎಲ್ಲರೂ ಇಷ್ಟಪಡ್ತೀನಿ, ಎಲ್ಲರ ಹತ್ರ ಎಲ್ಲ ಸ್ವಾಮೀಜಿಗಳ ಹತ್ರ ಹೋಗ್ತೀನಿ ಬರ್ತೀನಿ. ಎಲ್ಲರೂ ಒಡನಾಟ ಬೇಕು. ಒಂದು ಸ್ವಾ ಮಠ, ಒಂದು ದೇವಾಲಯ ಅಂದರೆ ಎಲ್ಲರೂ ಪ್ರೀತಿಯಿಂದ ಕಾಣಬೇಕು, ಎಲ್ಲರೂ ಪ್ರೀತಿಸ್ಬೇಕು ಅನ್ನೋದೊಂದು ಆಸೆ ನನಗೆ. ಅಷ್ಟು ಬಿಟ್ಟರೆ ಯಾರ ಹತ್ರನೇನೋ ಹೋಗಿ ವಿದ್ಯೆ ಕಲಿಬೇಕು ಅಥವಾ ಇವ್ರು ಮಾಡೋದನ್ನ ನಾನು ಮಾಡಬೇಕು, ಏನೋ ಮಾಡಬೇಕು ಅನ್ನುವಂಥ ಬಂದವನು ನಾನಲ್ಲ. ಯಾಕೆಂದರೆ ನಮ್ಮ ತಾತ ಮುತ್ತಾತರು ಮಾಡ್ತಿರುವಂಥ ಬಳ ಬಳವಳಿ ಆ ಅದು ನನಗೆ ಪ್ರೇರಣೆ ಆಗಿ ನನ್ನ ಮುಖಾಂತರ ಮಾಡುವಂಥದ್ದೈತೆ ಹೊರತು ನಾನೇನೋ ಇದನ್ನು ಕವಡೆಶಾಸ್ತ್ರನ ಕಲ್ತಿದ್ದೀನಿ ಅಥವಾ ನೋಡಿದ್ದೀನಿ. ಕೆಲವ್ರು ಹೇಳ್ತಾರೆ ಭಕ್ತರು, ಸ್ವತಃ ಭಕ್ತರೇ ಕೂತು ಹೇಳಿರುವಂಥದ್ದು ಸಾಕಷ್ಟು ಉದಾಹರಣೆಗಳಿದೆ. ಕವಡೆ ಬಿಟ್ಟ ತಕ್ಷಣ ಇಂಥ ಸಮಸ್ಯೆಗೆ ಬಂದಿದ್ದೀರಿ, ಏ ನೀವು ಹೇಳಿದ ನೂರಕ್ಕೆ ನೂರು ಸತ್ಯ, ನಾವು ಇಂಥ ಕೆಲಸಕ್ಕೆ ಬಂದಿದ್ದು, ನಿಮ್ಮ ಹತ್ರ ಬಂದು ಕೇಳ್ಕೊಂಡು ಹೋದ್ಮೇಲೆ ನಾವು ತುಂಬ ಚೆನ್ನಾಗಿದ್ದೀವಿ ಅಂತೇಳಿ ಸಾವಿರಾರು ಸಂಖ್ಯೆಯಲ್ಲಿ ಹೇಳಿರುವಂಥ ಭಕ್ತರುಗಳು ಸಾಕಷ್ಟು ನಿದರ್ಶನಗಳಿವೆ. ಕವಡೆ ಶಾಸ್ತ್ರ, ಅಂಜನಶಾಸ್ತ್ರ ಹೇಳ್ಬೇಕಾದ್ರೆ ಮೊದಲನೇ ಕ್ಷಣದಲ್ಲಿ ನಾನು ತುಂಬ ನೋವಿಂದ ಹೇಳ್ತಿದ್ದೆ. ಅಂದರೆ ನಾನು ಏನಿದು ಹೇಳಿದ್ದೆಲ್ಲ ಆಗತ್ತಾ ಇಲ್ವಾ ಅನ್ನೋದು ನನಗೂ ಕೂಡ ಡೌಟ್ ಇತ್ತು. ಯಾಕೆಂದರೆ ಭಕ್ತರಿಗೆ ನಾನು ಹೇಳಬೇಕಾದ್ರೆ ಆ ಪೀಠದ ಮೇಲೆ ಕೂತಾಗ ಅಮ್ಮನವ್ರ ಮುಂದೆ ತಾಯಿ ಜಗನ್ಮಾತೆ, ನಾನು ಇವತ್ತು ಕೂಡ ನಾನು ಎಲ್ಲ ಕಲ್ತಿದ್ದೀನಿ ಅನ್ನೋ ಹಾಮ್ ಇರುವಂಥ ಮನುಷ್ಯ ಯಾರು ಜಗತ್ತಲ್ಲಿ ಇಲ್ಲ. ಕಲಿಯೋದು ಸಾಯೋ ತನಕ ನಾವು ಎಲ್ಲಾನು ಕಲ್ತಿದ್ದೀವಿ ಅನ್ನೋದು ಸುಳ್ಳು. ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಕಲಿಬೇಕಾದು ಸಾಯೋ ತನಕ ಕಲಿಯುವಂಥದ್ದು ಇದ್ದೇ ಇರುತ್ತೆ. ಈ ಪವಾಡ ಬಸವಪ್ಪನವ್ರು ನೆಲೆಸಿದ್ದ ಹಿಂದೆ ಒಂದು ಕಥೆನೇ ಇದೆ, ರೋಚಕ ಕಥೆ ಇದೆ. ಕಾರಣ ಏನಂದ್ರೆ ಒಬ್ಬರು ಭಕ್ತರು ಬಂದು ನಮ್ಮ ಹತ್ರ ಕೇಳ್ತಾರೆ, ಅಂದ್ರೆ ಮಕ್ಕಳಿಲ್ಲ, ಹದಿನೈದು ವರ್ಷ ಆಗಿದೆ ನನ್ನ ಮದುವೆ ಆಗಿ ಮಕ್ಕಳಿಲ್ಲ ಅಂತ ಕೇಳಿದಾಗ, ದೇವನಹಳ್ಳಿಯಿಂದ ಬಂದು ಇಲ್ಲಿ ಕೇಳಿದಾಗ ನಾವು ಖಂಡಿತ ನೂರಕ್ಕೆ ನೂರ ಹತ್ತು ಪರ್ಸೆಂಟ್ ಆಗತ್ತೆ ಹೋಗಿ ಅಂತ ಹೇಳಿದ್ದು. ಅವ್ರನ್ನ ನೀವು ಒಂದು ಸಂಕಲ್ಪ ಮಾಡ್ಕೊಂಡು ಹೋಗಿ ದೇವ್ರ ಅಮ್ಮನವ್ರ ಮುಂದೆ ಒಂದು ಮುಡುಪು ಕಟ್ಟಿ ಹನ್ನೊಂದು ರೂಪಾಯಿ ಹರಕೆ ಕಾಸು ಕಟ್ಟಿ ಪೂಜೆ ಮಾಡ್ಕೊಂಡು ಹೋಗಿ ಅಂತ ಹೇಳಿದಾಗ ಅವರು ಆ ಆಯಾ ಕೆಲಸ ಆಯಿತು, ಮಕ್ಕಳಾಯ್ತು, ಅವಳಿ ಜೋಡಿ ಮಕ್ಕಳಾಯಿತು. ಕಿವಿ ಚುಚ್ಚೋ ಶಾಸ್ತ್ರಕ್ಕಿಲ್ಲೇ ದೇವ್ರ ದೇವ್ರ ಹತ್ರ ಕರ್ಕೊಂಡು ಬಂದಾಗ ನಾನು ಈ ಗುರುಗಳೇ ನಮ್ಮ ನಿಮ್ಮಿಂದ ನಮ್ಗೆ ಅನುಕೂಲ ಆಗೈತೆ, ನಾನು ಏನಾರೋ ಒಂದು ಸೇವೆ ಮಾಡಬೇಕು ಅಂದಾಗ ಏನೋ ಒಂದು ಸೇವೆ ಮಾಡಮ್ಮ ಆಯಿತು ಅಂತಂದಾಗ, ಇಲ್ಲ ನಾವು ಒಂದು ಬಸವಣ್ಣನ ಕೊಡಬೇಕು ಅಂತಿದ್ದೀವಿ ಅಂತ ಅಂದಕ್ಕೆ, ಏ ಒಂದು ಬೆಳ್ಳಿ ಬಸವಣ್ಣನ ಕೊಟ್ಬಿಡವ ಅಂತಂದಾಗ, ಇಲ್ಲ ಇಲ್ಲ ನಾವು ಆ ಥರ ಬಸವಣ್ಣ ಅಲ್ಲ, ಎಲ್ಲ ಕಡೆ ಮಂಡ್ಯ ಜಿಲ್ಲೆಯಲ್ಲಿ ತುಂಬ ಕಡೆ ಫೇಮಸ್ ಆಗಿರುವಂಥ ದೇವಸ್ಥಾನಗಳಲ್ಲಿ ಬಸವಣ್ಣನ ಇಟ್ಟಿದ್ದಾರೆ, ನಾವೇ ಒಂದು ಬಸವಣ್ಣನ ಕೊಡಿಸ್ತೀವಿ, ತಗೊಬಂದು ಮಾಡಿ ಅಂತ ಹೇಳಿದ್ರು. ಅವರು ಕೊಟ್ಟಾಗ ನಮ್ಮ ಹತ್ರ ಅದು ನಮಗೆ ವಿಧಿ ವಿಧಾನ ಗೊತ್ತಿಲ್ಲ, ಪೂಜೆಗೆ ಬಂದು ನಿಲ್ಕಂತೆ ಅದೇನೋ ಏನು ಮಾಡೋಕ್ಕೂ ನಮಗೆ ಪ್ರಯತ್ನದ ಮೇಲೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಅವ್ರು ತಗೊಬಂದು ಕೊಟ್ಟ ಮೇಲೆ ಅದು ನಮ್ಮನ್ನು ಈಗ ಬಸವಣ್ಣ ದೇವರು ನಮ್ಮ ಮಾತು ಕೇಳುತ್ತಾ ಮನುಷ್ಯನ ಮಾತನ್ನ? ನಾವೆಲ್ಲ ಥರ ಪ್ರಯತ್ನ ಪಟ್ಟು ಒಂದು ನಲವತ್ತೆಂಟು ದಿನ ಪೂಜೆ ಮಾಡಿದ ಒಂದು ಮಂಡಲ ಪೂಜೆ ಮಾಡಿದ ಮೇಲೆ ಅದಾಗ್ತಾ ಅದೇ ತಾನಾಗಿ ತಾನು ಕೆಲವೊಂದು ಪವಾಡಗಳನ್ನ ಕುಡಿಯೋರ್ನ ಆಗಲಿ ದಾಟ ಹಾಕ್ಸಿದ್ರೆ ಒಳ್ಳೇದಾಯಿತು, ಪಾದ ಕೊಟ್ಟರೆ ಒಳ್ಳೇದಾಯಿತು, ಭಕ್ತರು ತಾನಾಗಿ ತಾನು ಹೇಳೋಕ್ಕೆ ಹೆಚ್ಚಾದರು. ಆ ಬಸವಣ್ಣನ ಊರೂರಿಗೆ ಕರ್ಕೊಂಡು ಹೋಗೋದು ಹೆಚ್ಚಾಯಿತು. ಅಚಾನಕವಾಗಿ ಬಸವಣ್ಣನೇ ತೀರೋಗಿ ಬಂದ್ಬಿಡ್ತು. ಒಂದು ಕಡೆ ಕಳ್ತನ ಕೇಸ್ಗೆ ಹೋದಾಗ ಬಸವಣ್ಣನ ಕಾಲ್ಗೆ ಏಟು ಮಾಡಿ ತೀರೋಗ್ಬಿಡ್ತು.
ಅದು ತಂದಿದ್ದು ಸೋಮವಾರ, ಸತ್ತಿದ್ದು ಸೋಮವಾರ. ಅದು ಒಂದು ದೊಡ್ಡ ಮಿರಾಕಲು. ಅದು ಸತ್ತ ಮೇಲೆ ನಾವು ಇನ್ನೇನು ಬೇಡ ಅಂತ ಸುಮ್ಮನಿದ್ದು. ಈಗೇನು ಎಲ್ಲ ಕಡೆ ಹಳ್ಳಿಕಾರ್ ಹಳ್ಳಿಕಾರ್ ಅಂತ ಹೇಳ್ತಿರ್ತಾರಲ್ಲ, ಆ ಥರ ಯಾರೋ ಒಬ್ಬರು ರಾಮನಗರದಲ್ಲಿ ಒಂದು ಕರು ಇದೆ, ನಾವು ಕೊಡಿಸ್ತೀವಿ ಅಂತ ಅವರೇ ಬಂದರು. ನಾವು ಒಂದು ಹತ್ತು ಇಪ್ಪತ್ತು ಕಡೆ ಪ್ರಯತ್ನ ಪಟ್ಟು ಎಲ್ಲೂ ಸೆಲೆಕ್ಷನ್ ಆಗಲಿಲ್ಲ. ಅಮ್ಮನವ್ರು ಬಂದು ಕೇಳೋದು, ಪ್ರಶ್ನೆ ಕೇಳೋದು, ಅದಾಗಲ್ಲ ಇದಾಗಲ್ಲ ಹಂಗೆ ಹಿಂಗೆ ಅಂತ ಏನೇನೋ ಪ್ರಯತ್ನ ಪಟ್ಟು ಒಬ್ಬ ಭಕ್ತರನ್ನ ಇಟ್ಕೊಂಡು ಒಂದು ಕಡೆ ಹೋಗಿ ಆ ಮನೆಗೆ ಹೋಗಿ ಬಂದು ಕೇಳ್ಕೊಂಡು ಬಂದೀವಿ. ಅವರು ಬಸವಣ್ಣಂಗಾದರೆ ಕೊಡಲ್ಲ ನಮ್ಮ ಮನೇಲಿ ಅಂತ ಹೇಳಕ್ಕೆ ಶುರು ಮಾಡೋದು. ನಮ್ಗೆ ಅದೇ ಬೇಕು ಅಂತ ದೇವ್ರ ಮುಂದೆ ಕೇಳ್ದು. ಆ ಕರು ಕೇಳಿ ಬಂದವರು ಮನೆಯಲ್ಲಿ ಕರುನೇ ಹುಷಾರು ತಪ್ಪಿಡ್ತು. ಕರು ಹುಷಾರು ತಪ್ಪಿದ್ಮೇಲೆ ನಾವು ಕೇಳ್ಕೊಂಬಂದು ನಮ್ಗೆ ಕೊಡಲ್ಲ ಅಂದ್ರೆ ಬೇರೆಯವ್ರು ಕೇಳಿದಕ್ಕೆ ಕೊಟ್ಬಿಟ್ರು. ಅವ್ರ ಮುಖಾನ ಒಬ್ಬ ಭಕ್ತರಿಂದ ಬಂದಿದ್ದು ಇದು. ಇದು ಈ ಬಸವಣ್ಣ ಬಂದಮೇಲೆ, ಎರಡನೇ ಬಸವಣ್ಣ ಬಂದಮೇಲೆ ಹಲವಾರು ಪವಾಡಗಳು ನಡೆದಿದೆ. ಯಾಕೆಂದರೆ ಮೊದಲನೇದು ಬಂದು ವಿಡಿಯೋ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ, ಯಾರ ಫೋಟೋ ತಗೊಳಕ್ಕೆ ಬಿಡ್ತಿರ್ಲಿಲ್ಲ. ಇದು ಬಂದ ಮೇಲೆ ಎಷ್ಟು ಫೋಟೋ ಎಷ್ಟು ವಿಡಿಯೋ ಆಗಿದೀವೋ, ಇದು ಯಾರು ಬಂದು ವಿಡಿಯೋ ಮಾಡ್ಕೊಂಡು ಹೋದ್ರು ಅದ್ರ ಪಾಡ್ಗೆ ಅದು ತನ್ನ ಕೆಲಸ ತಾನೇನು ಮಾಡಬೇಕೋ ಆ ದೈವದ ಕೆಲಸ ಏನಿರುತ್ತೋ ಅದನ್ನು ಖಂಡಿತ ಮಾಡುತ್ತೆ. ಕೆಲವರಿಗೆ ಕುಡ್ತ ಚಟನ ಬಿಡಿಸಿರುವಂಥ ಲಕ್ಷಾಂತರ ಜನ ಕುಡ್ತ ಬಿಟ್ಟಿದ್ದಾರೆ. ಕೆಲವರಿಗೆ ಮನೆ ಕಟ್ಟೋಕ್ಕಾಗಿಲ್ಲ ಅಂತೇಳಿ ಮನೆ ಕಟ್ಟಿ ಗೃಹಪ್ರವೇಶ ಮಾಡಿರುವಂಥದ್ದು ಸಾಕಷ್ಟು ಉದಾಹರಣೆಗಳಿದ್ದಾವೆ. ಈಗ ಮೊನ್ನೆ ಮೊನ್ನೆ ತಾನೇ ಒಬ್ಬರು ಯೂಟ್ಯೂಬ್ ಚಾನಲ್ನವರು ಕೂಡ ಅವ್ರದ್ದೇ ಒಂದು ಎರಡು ಮೂರು ಚಾನಲಲ್ಲೂ ಕೂಡ ಹೇಳಿದ್ದಾರೆ, ರಮ್ಯಾ ನವೀನ್ ಅಂತೇಳಿ, ನಾವು ಈ ಕ್ಷೇತ್ರಕ್ಕೆ ಬಂದ್ಮೇಲೆ ಮನೆ ಕಟ್ಟಬೇಕು ಅಂತ ಅಪೇಕ್ಷೆ ಇಟ್ಕೊಂಡಿದ್ದೋ, ಬಂದು ಆ ಕೆಲಸ ಆಗತ್ತೆ ಅಂತ ಹೇಳಿದ್ರು. ಬಸವಣ್ಣವ್ರನ್ನ ಕರ್ಕೊಂಡೋಗಿ ಅವರು ಕೂಡ ಮನೆ ಕರೆಸಿ ಪಾದಪೂಜೆ ಮಾಡಿರುವಂಥ ನಿದರ್ಶನಗಳು ಸಾಕಷ್ಟಿದ್ದಾವೆ. ನಾವು ಹೇಳೋದೇನೆಂದರೆ ನಂಬಿಕೆ ಮೇಯ್ನು. ನಂಬಿಕೆ ಇಟ್ಕೊಂಡು ಬಂದ್ರೆ ಖಂಡಿತ ಫಲ ಸಿಗುತ್ತೆ. ಇವಾಗಲೂ ಬೇಡವಂತ ಎರಡು ಮನ್ಸು ಇಟ್ಕೊಂಡು ಬಂದವ್ರಿಗೆ ಹೆಂಗೆ ಕೆಲಸ ಆಗ್ತತೆ? ಈಗ ಒಂದು ಗಿಡ ಸೊಸಿ ನೆಡ್ತೀವಿ, ಸೊಸಿ ನೆಟ್ಟಿದ ತಕ್ಷಣ ಫಲ ಬಿಡಲ್ಲ. ಆ ಫಲ ಬಿಡ್ಬೇಕಾದ್ರೆ ಎಷ್ಟು ವರ್ಷಗಳ ಕಾಲ ಕಾಯ್ತೀವಂಗೆ ದೇವ್ರ ಮುಂದೆ ಕೈ ಮುಗಿದಕ್ಕೆ, ಇವತ್ತು ಕೈ ಮುಗಿದಕ್ಕೆ ಇವತ್ತು ಸಂಜೆ ಒಳ್ಳೇದಾಗಬೇಕು ಅಂದರೆ ನಮ್ಮ ಮನಸ್ಸು ದೇವ್ರ ಮುಂದೆ ನಿಂತಾಗ ಎಲ್ಲಾನು ತೊರೆತು ಭಗವತಿ ಮುಂದೆ ಶರಣಾದ್ರೆ ಆ ಫಲ ಸಿದ್ಧಿ ಆಗ್ತತೆ, ಬೇಗ ಸಿಗುತ್ತೆ. ಎಲ್ಲೋ ಕೂತ್ಕೊಂಡು ಯೋಚನೆ ಮಾಡಿದೆ ಯಾವನ್ಗೊಬ್ಬನಿಗೆ ಆಗತ್ತೆ, ನಮ್ಗೆ ಇನ್ನೂ ಆಗಿಲ್ಲ, ಇವ್ರು ಯೋಚನೆ ಮಾಡಿರೋ ಮ ಯೋಚನೆ ಮನಸ್ಥಿತಿ ಸರಿ ಇಲ್ಲ. ಯಾವಾಗಲೂ ದೇವ್ ನಾನು ದೇವ್ರ ಮುಂದೆ ಎಲ್ಲರ ಮುಂದೆ ಹೇಳ್ತಾ ಇರ್ತೀನಿ, ದೇವರು ಸ್ನಾನ ಮಾಡು ಅಥವಾ ಹಿಂಗೆ ಮಾಡು ಹಂಗೆ ಮಾಡು ಅಂತ ಹೇಳಿಲ್ಲ. ಆತ್ಮಶುದ್ಧಿ ಇರಬೇಕು. ಆತ್ಮಶುದ್ಧಿ ಇದ್ದರೆ ಪರಮಾತ್ಮ ಮುಂದೆ ನೀವು ಏನು ತಪ್ಪು ಮಾಡಿದ್ರು ಕೂಡ ಅದು ಸಲ್ಲಿಸ್ಕೊಳ್ಳುತ್ತೆ. ಜನ ಮೆಚ್ಚೋ ರೀತಿ ನಡಿಬಾರ್ದು, ಮನಸ್ಸು ಮೆಚ್ಚೋ ರೀತಿ ನಡಿಬೇಕು. ಆವಾಗ ದೈವ ನಾವು ಯಾವ ರೀತಿ ಹೇಳ್ತೀವೋ ಆ ರೀತಿ ಕೆಲಸಗಳು ನಡೆಯುವಂಥದ್ದು ಆಗ್ತದೆ.
ತೀರ್ಥ ಸ್ನಾನ ಬಂದು ಎಲ್ಲ ಕ್ಷೇತ್ರದಲ್ಲಿ ಈಗ ತೀರ್ಥ ಸ್ನಾನ ತೀರ್ಥ ಸ್ನಾನ ಅಂತ ಮಾಡ್ತಾರೆ. ತೀರ್ಥ ಸ್ನಾನಕ್ಕೆ ಕೈ ಇಟ್ಟಾಗ ಕೆಲವೊಂದು ಚಾನಲ್ಗಳಲ್ಲಿ ಅವಾಗ ಯಾವುದು ಅಷ್ಟೊಂದು ಈಗ ಇರಲಿಲ್ಲ. ನಾವು ಬೇರೆಯವ್ರು ಮಾಡ್ತಾವ್ರೆ ಅಥವಾ ಬೇರೆಯವ್ರು ಏನೋ ಮಾಡಿದ್ರು ಅಂತ ಹೇಳೋದಕ್ಕಿಂತ ನಾವು ಅಷ್ಟು ದೊಡ್ಡವ್ರು. ನಾನು ಮೊದಲು ಹೇಳಿದ್ನಲ್ಲ, ಬೇರೆಯವ್ರ ಬಗ್ಗೆ ನಾನು ಮಾತಾಡುವಷ್ಟು ನನಗೆ ಅದು ಮನಸ್ಸೂ ಇಲ್ಲ, ನಾನು ಇನ್ನೊಬ್ಬರ ಬಗ್ಗೆ ಮಾತಾಡೋಕ್ಕೂ ಹೋಗಲ್ಲ. ನಮ್ಮ ಕ್ಷೇತ್ರದಲ್ಲಿ ಎರಡು ಎರಡೂವರೆ ವರ್ಷದಿಂದ ತೀರ್ಥ ಸ್ನಾನ ಮಾಡ್ತಿರುವಂಥದ್ದು ನಿದರ್ಶನಗಳಿದ್ದಾವೆ. ಎರಡೂವರೆ ವರ್ಷ ಮೂರು ವರ್ಷದಿಂದ ತೀರ್ಥ ಸ್ನಾನ ಮಾಡ್ಕೊಂತ ಬರ್ತಿದ್ದೀವಿ. ನಮ್ದೇನಂದ್ರೆ ವಿಶೇಷತೆ, ಔದುಂಬರ ವೃಕ್ಷದ ಕೆಳಗಡೆ, ಔದುಂಬರ ಅಂದರೆ ಗುರು ಸಂಬಂಧಪಟ್ಟಿದ್ದು. ಆ ಗುರು ಸಂಬಂಧಪಟ್ಟಿದ್ದು ಏಕೆಂದರೆ ಕೆಲವರು ಹೇಳ್ತಾರೆ ನೋಡಿ, ಗುರು ಆಶೀರ್ವಾದ ಇದ್ದರೆ ಕಲ್ಲು ಕೂಡ ಕರಗತ್ತೆ. ಅವ್ರ ಪ್ರೇರಣೆ, ನಿಂಗೆ ಒಳ್ಳೇದಾಗತ್ತೆ ಹೋಗಿ ಅಂತಂದ್ರೆ ಗುರು ಮೇಲೆ ನಂಬಿಕೆ ನಿಂಗೆ ನಿಂಗೆ ಒಳ್ಳೇದಾಗತ್ತೆ ಹೋಗು ಅಂತ ಆಶೀರ್ವಾದ ಮಾಡಿದ್ರು ಖಂಡಿತ ಒಳ್ಳೇದಾಗ್ತತೆ. ಎರಡು ಮನ್ಸು ಮಾಡ್ಕೊಂಡು ಹೋದ್ರೆ ಹೆಂಗ್ ಒಳ್ಳೇದಾಗ್ತತೆ? ಹಂಗೆ ತೀರ್ಥ ಸ್ನಾನಕ್ಕೆ ಕೆಲವೊಂದು ಆರೋಗ್ಯದಲ್ಲಿ ಬಾಧೆ, ಕ್ಯಾನ್ಸರ್ ಇರುವಂಥದ್ದು, ಮತ್ತೆ ಕೆಲವರಿಗೆ ಸ್ವಾಧೀನನೇ ಇಲ್ಲ, ಕೆಲವರು ನಡೆಯೋಕ್ಕಾಗ್ತಿಲ್ಲ, ಕೆಲವರು ಕುಡ್ತ ಚಟಕ್ಕೆ ದಾಸರಾಗಿರುವಂಥದ್ದು, ತೀರ್ಥ ಸ್ನಾನ ಮಾಡೋದು ಬಿಟ್ಟಿದ್ದೀವಿ ಅಂತ ಹೇಳಿರುವಂಥ ಉದಾಹರಣೆ, ಕೆಲವರು ಮಕ್ಕಳಿಲ್ಲ, ಕೆಲವರು ಮದುವೆ ಆಗ್ತಿಲ್ಲ. ತುಂಬಾ ಜನಕ್ಕೆ ಸಾಕಷ್ಟು ಸಾವಿರಾರ ಲಕ್ಷಾಂತರ ಜನಕ್ಕೆ ಅನುಕೂಲ ಆಗಿರುವಂಥದ್ದು ತೀರ್ಥ ಸ್ನಾನದಲ್ಲೂ ಕೂಡ ಅನುಕೂಲ ಆಗಿರುವಂಥ ಉದಾಹರಣೆಗಳಿದ್ದಾವೆ. ಹೋಮ ಬಂದು ಈ ಕ್ಷೇತ್ರಕ್ಕೆ ಬಂತವಿಂದನೂ ಕೂಡ ಮಾಡ್ತಿದ್ದೀವಿ. ಈಗ ಕೆಲವೊಂದು ಮಾಧ್ಯಮಗಳಲ್ಲಿ ಅಂದರೆ ಎರಡು ಎರಡೂವರೆ ವರ್ಷದಿಂದ ನನಗೂ ಕೂಡ ಈ ಮಾಧ್ಯಮದ ಮುಂದೆ ಮಾತಾಡಬೇಕು ಅಂದಾಗ ನಾನು ಮನಸ್ಸು ಒಪ್ತಿರ್ಲಿಲ್ಲ. ಇವಾಗ ಯಾಕೆಂದರೆ ಜನ್ರೇಷನ್ ಹೆಂಗಿದೆ ಹಂಗೆ ಹೋಗ್ಬೇಕಲ್ಲ ನಾವು ಕೂಡ. ಕೆಲವ್ರು ಹೇಳ್ತಾರೆ ಇವ್ರೇನೋ ತುಂಬ ಪ್ರಚಾರ ಮಾಡ್ತಾರೆ ಅದಕ್ಕೆ ಜನ ಬರ್ತಾರೆ. ನಾನು ಯಾವತ್ತೂ ಪ್ರಚಾರದಿಂದ ಓದನಲ್ಲ, ವ್ಯಕ್ತಿ ವ್ಯಕ್ತಿಗತೆ ಹಿಂದೆ ಓದೋನು ಮುಂದೆ ಓದ ಆ ಥರ ಯೋಚನೆ ಮಾಡೋದು ನಾನು. ಯಾರು ನಮ್ಮನ್ನು ವಿಶ್ವಾಸದಲ್ಲಿ ಬ ಬರ್ತಾರೋ ಅವ್ರು ಪ್ರತಿಯೊಬ್ಬರು ವಿಶ್ವಾಸದಲ್ಲಿ ತಗೋಬೇಕು, ಎಲ್ಲರ ಜೊತೆ ಚೆನ್ನಾಗಿರ್ಬೇಕು ಅಂತ ಆಸೆ ಪಡ್ತೇನೆ ಹೊರತು ಇವ್ರನ್ನ ಕರಿಬಾರ್ದು ಅವ್ರನ್ನ ಕರಿಬಾರ್ದು ಅನ್ನೋದು ನನ್ನ ಮನಸ್ಸಲ್ಲಿ ಇಲ್ಲ. ನಾನು ಯಾವಾಗಲೂ ಪ್ರಚಾರಕ್ಕೆ ನಾನು ಇಷ್ಟಪಡಲ್ಲ ಯಾವಾಗಲೂ ಕೂಡ. ಇವಾಗ ಯಾಕೆಂದರೆ ಎಲ್ಲ ಈಗ ನಡೀತಿರೋದು ಅದೇ ಅಲ್ಲ, ಏ ಈ ಚಾನಲ್ ಹಾಕ್ಸ್ಬೇಕು ಆ ಚಾನಲ್ ಹಾಕ್ಸ್ಬೇಕು, ಇದು ನೋಡ್ಬೇಕು ಅದು ನೋಡಬೇಕು ಅನ್ನೋದು ಎಲ್ಲರೂ ಹೆಂಗಿರ್ತಾರೋ ಹಂಗೆ ನಾವು ಅವ್ರ ತಕ್ಕನಾಗ ನಾವು ಇರಬೇಕು ಅನ್ನೋದಕ್ಕೆ ಮಾಡಿಸ್ತೀನಿ ಹೊರತು ನನಗೆ ಹಿಂಗೆ ಮಾಡಬಾರ್ದು ಹಂಗೆ ಮಾಡಬಾರ್ದು ಅನ್ನೋ ಮನಸ್ಥಿತಿ ನಂದಲ್ಲ. ಪ್ರತ್ಯಂಗಿರ ಹೋಮ ಬಂದು ನಮ್ಮಲ್ಲಿ ತುಂಬ ಪ್ರಾಮುಖ್ಯವಾದ್ದು. ಪ್ರ ಪ್ರತ್ಯಂಗಿರ ಹೋಮ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಎಲ್ಲ ಕಡೆ ಸಂಜೆ ಕಾಲದಲ್ಲಿ ಮಾಡ್ತಾರೆ, ನಮ್ಮಲ್ಲಿ ಮಧ್ಯಾಹ್ನ ಟೈಮ್ ಅಂದರೆ ದೇವರಿಗೆ ಹೆಣ್ಣು ದೇವರುಗಳಿಗೆ ಶಕ್ತಿ ದೇವತೆಗಳಿಗೆ ಹನ್ನೆರಡನ್ನ ಹನ್ನೆರಡು ಗಂಟೆ ನಂತರ ಹೋಮ ಮಾಡಿದ್ರೆ ಫಲ ಬೇಗ ಸಿಗುತ್ತೆ. ನವದುರ್ಗಿಯಲ್ಲಿ ಒಂದು ಅವತಾರದ ಅವತಾರ vijayakali, vijayakali ಕ್ಷೇತ್ರದಲ್ಲಿ ಪ್ರತ್ಯಂಗಿರ ದೇವಿನ ಹೋಮಕ್ಕೆ ಬಂದು ಕೆಲವರಿಗೆ ವಾಮಾಚಾರ, ಮಾಟಮಂತ್ರಗಳು, ಆರೋಗ್ಯ ಬಾಧೆ, ಶತ್ರುಗಳ ಕಾಟ, ಜನದೃಷ್ಟಿ, ಸಾಲದ ಬಾಧೆ ಇರೋರಿಗೆ ಐದು ಅರಳಿಯರ ಮೇಲೆ ಬರೆದು ಮೂರಡಿ ಉಪ್ಪು ತಂದು ಹೋಮಕ್ಕೆ ಹಾಕಿದ್ರೆ ಖಂಡಿತ ಫಲ ಸಿಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ vijayakali ಪವಾಡ ಬಸಪ್ಪನವರ ಮಹಾಸಂಸ್ಥಾನ ಮಠದಲ್ಲಿ ನೂತನ ದೇವಸ್ಥಾನ ಲೋಕಾರ್ಪಣೆ ಮತ್ತು ನೂತನ vijayakali ಅಮ್ಮನವರ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆ ಮಹೋತ್ಸವವನ್ನು ನೀವೆಲ್ಲರೂ ನೋಡಿ ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ vijayakali ಅಮ್ಮನವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲೆಂದು ಟಿವಿ ಕನ್ನಡ ವಾಹಿನಿಯ ಮುಖಾಂತರ ಆಶಿಸುತ್ತೇವೆ. ಧನ್ಯವಾದಗಳು.
गिरिवरविन्ध्यशिरोधिनि वासिनि विष्णुविलासिनि विष्णुनुते भगवति देशिति भक्तकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते धनुजनिरोषिणि दितिसुतरोषिणि दुर्मदशोषिणि सिन्धुसुते जय जय हे महिषासुरमर्दिनि रम्यकपर्दिनि शैलसुते गिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि विष्णुनुते भगवति देशिति भक्तकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते।
TV Kannada.